ರಾಶಿ ಸಿಂಗಾಪುರ್ ಏರ್ಪೋರ್ಟ್ನಲ್ಲಿ ಕುಳಿತು ಫೋನ್ ಹಿಡಿದು ಮೂವಿ ನೋಡುತ್ತಾ ಫ್ಲೈಟ್ಗಾಗಿ ಕಾಯುತ್ತಿದ್ದಳು. ಮಿಥುನ್ ಮತ್ತು ಸತೀಶ್ ಪಾರ್ಟಿ ಮಾಡುತ್ತಾ ಕುಳಿತಿದ್ದರು. ಸತೀಶ್ ಯಾಕೋ ಚಿಂತೆಯಲ್ಲಿರುವ ಹಾಗನಿಸಿತು ಮಿಥುನ್ಗೆ. Are you okay? ನಿನಗೆ ಫೋನ್ ಬಂದು ಹೋದಾಗಿಂದ ಯಾಕೋ ಬೇಜಾರಲ್ಲಿರುವ ಹಾಗಿದೆ. ಇಲ್ಲ, ನನಗೇನು ಆಗಿಲ್ಲ. ಅಂದರೆ ಅದು ನಾನು ಏನಿಲ್ಲ ಬಿಡು. ನನಗೆ ಗೊಂದಲ ಮಾಡುತ್ತಿದ್ದೀಯಾ? ಇವಾಗ ನೀನು ಓಕೆನಾ ಅಥವಾ ಇಲ್ವಾ ಅಂತಾದರೂ ಹೇಳು. ಎರಡು. ಮಿಥುನ್ ತನ್ನತ್ತ ವಿಚಿತ್ರವಾಗಿ ನೋಡಿದಾಗ ಈಗ ವಿಷಯಾಂತರ ಮಾಡುವುದು ಸುಲಭವಾಗಿ ವಿಧಾನ, ಇಲ್ಲದಿದ್ದರೆ ಖಂಡಿತ ಬಾಯಿ ಬಿಡಿಸುತ್ತಾನೆ ಎನ್ನುವುದು ಅವನಿಗೆ ಗೊತ್ತಿತ್ತು. ಅದನ್ನು ಬಿಟಾಕು. ಮನೆಗೆ ಮರಳಿದ ಮೇಲೆ ಮುಂದೇನು ಮಾಡಬೇಕು ಅಂತಿದ್ದೀಯಾ? ಏನಿಲ್ಲ, ಹಾಗೆ ಕೆಲವು ಕೆಲಸಗಳಿವೆ. ಓಹೋ, ಕೆಲಸದ ವಿಷಯ ಬಿಟ್ಟು ಬೇರೆ ಏನಾದರೂ ಇದೆಯಾ ನಿನ್ನ ಬಳಿ? ಹೌದು, ಲಹರಿಗೋಸ್ಕರ ಪಾರ್ಟಿ ಏರ್ಪಡಿಸಿದ್ದೀನಿ, ಮಾಡಲ್ಲಾಗಿ ಯಶಸ್ವಿಗಳಿಸಿದ್ದಕ್ಕೆ. ಅಂದರೆ ಲಹರಿ ಕೂಡ ಭಾರತಕ್ಕೆ ಮರಳಿ ಬರುತ್ತಿದ್ದಾಳಾ? ಲಹರಿ ಕೂಡ ಅಂದರೆ ಏನರ್ಥ? ಮತ್ಯಾರು ಬರುತ್ತಿದ್ದಾರೆ? ಸತೀಶ್ ಈಗ ಸಿಕ್ಕಿ ಹಾಕಿಕೊಂಡಿದ್ದ. ಸತ್ಯ ಹೇಳಲು ಹೊರಟವನು ಕಷ್ಟಪಟ್ಟು ತನ್ನನ್ನು ತಾನು ನಿಯಂತ್ರಿಸಿಕೊಂಡ. ಮತ್ಯಾರು ಮಿಥುನ್, ನೀನು ಮತ್ತೆ ನಾನು, ನಾವಿಬ್ಬರು ಭಾರತಕ್ಕೆ ಹೋಗ್ತಿದ್ದೀವಿ. ಲಹರಿ ಕೂಡ ಹಿಂತಿರುಗುತ್ತಿದ್ದಾಳೆ. ಹಾಗಾಗಿ ನಾವು ಮೂವರು ಹಿಂತಿರುಗುತ್ತಿರುವ ಹಾಗಾಯಿತು ಎಂದು ಹೇಳಿದವನು ಒಂದೇ ಗುಟುಕಿಗೆ ಲೋಟದಲ್ಲಿ ವೈನ್ ಕುಡಿದು ಮುಗಿಸಿದ ಸತೀಶ್ ಗಾಬರಿಯಲ್ಲಿದ್ದ. ಎಲ್ಲೋ ಏನೋ ಆಗಿದೆ ಎನ್ನುವ ಅನುಮಾನ ಮಿಥುನ್ಗೆ ಬಂದರೂ ಅವನನ್ನು ಒತ್ತಾಯಿಸಿ ಕೇಳಲು ಹೋಗಲಿಲ್ಲ. ಬಹುಶಃ ಏನೋ ವೈಯಕ್ತಿಕ ಸಮಸ್ಯೆ ಇರಬಹುದು ಎಂದು ಭಾವಿಸಿದ. ಹೆಚ್ಚು ಕಡಿಮೆ ವೃತ್ತಿ ಜೀವನದಿಂದ ಹಿಡಿದು ವೈಯಕ್ತಿಕ ಜೀವನದವರೆಗೂ ಎಲ್ಲವನ್ನೂ ಹಂಚಿಕೊಳ್ಳುತ್ತಿದ್ದರು ಇಬ್ಬರು. ಆದರೂ ಇವತ್ತು ಯಾಕೋ ಸತೀಶನ್ನು ಒತ್ತಾಯಿಸುವುದು ಬೇಡವೆನಿಸಿತು ಮಿಥುನ್ಗೆ. ಏನಾದರೂ ಇದ್ದರೆ ಅವನು ಹೇಳುತ್ತಾನೆ ಎಂದು ಮೌನವಹಿಸಿದ. ಮಿಥುನ್ ಮತ್ತು ಸತೀಶ್ ಬೆಂಗಳೂರಿನ ಕೆಂಪೇಗೌಡ ವಿಮಾನ ನಿಲ್ದಾಣದಲ್ಲಿ ಬಂದು ಇಳಿದರು. ಇಬ್ಬರು ಕಾರಿನಲ್ಲಿ ಜೊತೆಯಾಗಿ ಮನೆಯತ್ತ ಹೊರಟರು. ಮೊದಲು ಸತೀಶನ್ನು ಡ್ರಾಪ್ ಮಾಡಿದ ಮಿಥುನ್ ನೇರವಾಗಿ ಮನೆಗೆ ಹೋದ. ತಂದೆ ತಾಯಿಯ ಜೊತೆಗೆ ಮಾತನಾಡಿದ ಸತೀಶ್ ನಂತರ ರೂಮಿಗೆ ಹೋದ. ಸ್ನಾನ ಮಾಡಿ ಹೊರಬಂದು ಫೋನ್ ಎತ್ತಿಕೊಂಡವನಿಗೆ ಏನೋ ನೆನಪಾಗಿತ್ತು. ತಕ್ಷಣವೇ ಫೋನ್ ತೆರೆದು ರಾಶಿಗೆ ಕರೆ ಮಾಡಿದ. ರಾಶಿ ಇನ್ನೂ ತನ್ನ ಫ್ಲೈಟ್ಗಾಗಿ ಕಾಯುತ್ತಿದ್ದಳು. ಫೋನ್ ರಿಂಗ್ ಆದಾಗ ಅತ್ತ ನೋಡಿದವಳಿಗೆ ಅಪರಿಚಿತ ನಂಬರ್ನಿಂದ ಫೋನ್ ಬರುತ್ತಿತ್ತು. ಅಪರಿಚಿತ ನಂಬರ್ನಿಂದ ಫೋನ್ ಎತ್ತಲು ಇಷ್ಟವಿಲ್ಲದೆ ಅದನ್ನು ನಿರ್ಲಕ್ಷಿಸಿದಳು. ಆದರೆ ಪದೇ ಪದೇ ರಿಂಗಾಗತೊಡಗಿದಾಗ ಅಸಹನೆಯಿಂದಲೇ ಕರೆ ಸ್ವೀಕರಿಸಿದಳು. ಹಲೋ, ಹಾಯ್ ರಾಶಿ, ಯಾರಿದು? ಓಹೋ, ನಾನು ಯಾರು ಅಂತ ನೆನಪಿಲ್ವಾ ನಿನಗೆ? ಇಲ್ಲ, ಖಂಡಿತ ನೆನಪಿಲ್ಲ. ನಾನು ಸತೀಶ್. ನನ್ನ ಧ್ವನಿ ಹೇಗೆ ಮರೆತು ಹೋಗಿದ್ದೀಯಾ ರಾಶಿ? ಸತೀಶ್ ಯಾರೆಂದು ನೆನಪು ಮಾಡಿಕೊಂಡವಳಿಗೆ ಅವನ್ಯಾರು ಎಂದು ನೆನಪಾಗುತ್ತಲೇ ಮುಖದಲ್ಲಿ ವ್ಯಂಗ್ಯ ನಗುವೊಂದು ಹಾದು ಹೋಗಿತ್ತು. ಸತೀಶ್ ತ್ಯಾಗಿ.
ಹಬ್ಬ, ಕೊನೆಗೂ ನೆನಪಾಯಿತಲ್ಲ. ನಿನಗೆ ನನ್ನ ನಂಬರ್ ಯಾರು ಕೊಟ್ಟಿದ್ದು? ನಿನ್ನ ಗಂಡನಿಂದ ನಂಬರ್ ತೆಗೆದುಕೊಳ್ಳಬಹುದು ಅಂತ ಅನಿಸುತ್ತಿಲ್ವಾ ನಿನಗೆ? ಅಂದರೆ ನಾನವನ ಆಪ್ತ ಸ್ನೇಹಿತ. ನನಗೆ ಆಶ್ಚರ್ಯವಾಗುತ್ತಿದೆ, ಇನ್ನೂ ಅವನ ಬಳಿ ನನ್ನ ನಂಬರ್ ಇದೆಯಾ? ಏನಾದರೂ ಮುಖ್ಯವಾದ ವಿಷಯ ಇತ್ತಾ? 3 ವರ್ಷದ ನಂತರ ಫೋನ್ ಮಾಡ್ತಿದ್ದೀರಿ. ಅದು ಗೌರಿ ಅಕ್ಕ ನೀನು ಭಾರತಕ್ಕೆ ಹಿಂತಿರುಗುತ್ತಿರುವ ವಿಷಯ ತಿಳಿಸಿದರು, ಹಾಗಾಗಿ ನಿನ್ನ ಬಳಿ ಕೇಳೋಣ ಅಂತ. ಅಂದರೆ ನಾವಿಬ್ಬರು ಭೇಟಿ ಮಾಡೋಣ. ನಾನು ಯಾವಾಗಲೂ ಮಿಥುನ್ ಮನೆಗೆ ಆಗಾಗ ಬರುತ್ತಿರುತ್ತೇನೆ. ಅವನ ಮಾತಿಗೆ ರಾಶಿ ಜೋರಾಗಿ ನಕ್ಕಾಗ ಸತೀಶ್ ಆಶ್ಚರ್ಯವಾಯಿತು. ಏನು ಜೋಕ್ ಮಾಡ್ತಿದ್ದೀರಾ? ನಾನಲ್ಲಿ ಬಂದು ಉಳಿಯುತ್ತೇನೆ ಎಂದು ಹೇಗೆ ನಿರ್ಧರಿಸಿದ್ದೀರಿ? ಅವಳಲ್ಲಿ ಹೋಗಿ ಉಳಿಯುವುದಿಲ್ಲ ಎಂದು ಅವನಿಗೂ ತಿಳಿದಿತ್ತು. ಗಂಡನ ಮುಖ ಸಹ ನೋಡಲು ಇಷ್ಟಪಡೆದವಳು ಗಂಡನ ಮನೆಯಲ್ಲೇಕೆ ಹೋಗಿ ಉಳಿದುಕೊಳ್ಳುತ್ತಾಳೆ ಎಂದು ಯೋಚಿಸಿದವನಿಗೆ ನಗು ಬಂತು. ಓಕೆ, ಅದನ್ನು ಬಿಡು. ಹಾಗಿದ್ದರೆ ನಿಮ್ಮ ಮನೆಯಲ್ಲಿ ಉಳಿದುಕೊಳ್ತೀಯಾ? ಪ್ಲೀಸ್ ಸತೀಶ್, ನಾನಲ್ಲಿ ಹೋಗ್ತಿಲ್ಲ. ಹೋಟೆಲ್ನಲ್ಲಿ ರೂಮ್ ರಿಸರ್ವ್ ಮಾಡಿದ್ದೀನಿ. ನಾನು ಭಾರತದಲ್ಲಿ ಇರುವವರೆಗೂ ಅದೇ ಹೋಟೆಲ್ನಲ್ಲಿ ಉಳಿದುಕೊಳ್ಳುತ್ತೇನೆ. ಅವಳ ಮಾತಿನಿಂದ ಅವನಿಗೆ ಶಾಕ್ ಆಗಿತ್ತು. ಮನೆಯಲ್ಲಿಯೂ ಉಳಿದುಕೊಳ್ಳುತ್ತಿಲ್ಲವಲ್ಲ ಎಂದು. ನನ್ನ ಮನೆಯಲ್ಲಿ ಬಂದಿರುವಂಥ ಆಹ್ವಾನ ಕೊಟ್ಟರೆ ಬರ್ತೀಯಾ? ನಾನು ನಿನ್ನ ಮೈದುನ ಅಲ್ವಾ? ನೀನು ಯಾಕೆ ಹೋಟೆಲ್ನಲ್ಲಿ ಉಳಿದುಕೊಳ್ಳಬೇಕು? ಅವನನ್ನೇ ನನ್ನ ಗಂಡ ಅಂತಾನೆ ಕನ್ಸಿಡರ್ ಮಾಡದಿದ್ದ ಮೇಲೆ ನೀವು ಹೇಗೆ ನನ್ನ ಮೈದುನ ಆಗ್ತೀರಿ? ಮೂರ್ಖರಂತೆ ಮಾತನಾಡುವುದನ್ನು ನಿಲ್ಲಿಸಿ ಸತೀಶ್. ಇರಲಿ ಬಿಡಿ, ನನ್ನ ಫ್ಲೈಟ್ ಬಂತು, ನಾನು ಹೋಗುತ್ತೇನೆ. Take care, bye. Have a safe journey Rashi. ಆದಷ್ಟು ಬೇಗ ನಿನ್ನನ್ನು ಭೇಟಿ ಆಗ್ತೀನಿ. ಕರೆ ಕತ್ತರಿಸಿದ ರಾಶಿ ನಿಟ್ಟುಸಿರು ಬಿಟ್ಟಳು. ಅವಳ ಫ್ಲೈಟ್ ಇನ್ನೂ ಬಂದಿರಲಿಲ್ಲ. ಸುಮ್ಮನೆ ಸುಳ್ಳು ಹೇಳಿದಳು. ಗಂಡ ಎನಿಸಿಕೊಂಡವನ ಕುರಿತು ಯಾರೊಂದಿಗೂ ಮಾತನಾಡಲು ಇಷ್ಟವಿರಲಿಲ್ಲ ಅವಳಿಗೆ. ಸತೀಶ್ ಮಾತನಾಡುತ್ತಿರುವ ದಾಟಿ ನೋಡಿಯೇ ವಿಷಯ ಎಲ್ಲಿಗೆ ಹೋಗಿ ತಲುಪುತ್ತದೆ ಎಂದು ಅರ್ಥವಾಗಿತ್ತವಳಿಗೆ. ಹಾಗಾಗಿ ಕರೆ ಕತ್ತರಿಸಿದಳು. ಮಿಥುನ್ ಮನೆಯೊಳಗೆ ಬಂದ ತಕ್ಷಣ ಅವನನ್ನು ಅಪ್ಪಿಕೊಂಡಳು ಗೌರಿ. ಗೌರಿ, ಮಿಥುನ್ ಮನೆಗೆ ಬಂದೇ ಇಲ್ಲ, ಒಂದು ತಿಂಗಳಾಗಿತ್ತು ನಿನ್ನ ನೋಡಿ. ಸ್ವಲ್ಪ ದಪ್ಪ ಆಗಿದ್ದೀಯಾ. ಭಾರತಕ್ಕಿಂತ ಸಿಂಗಾಪುರದಲ್ಲಿ ಇರುವುದೇ ಇಷ್ಟವಾಗಿದೆ ನಿನಗೆ ಅನಿಸುತ್ತೆ. ಅಜ್ಜಿ ಖಂಡಿತ ಗೌರಿ, ಯಾಕಂದರೆ ಅವನ ಜೊತೆಗೆ ಲಹರಿ ಇದ್ದಾಳಲ್ವ ಅಲ್ಲಿ, ಅದಕ್ಕೆ ಬಹುಶಃ ಅವಳೇ ಅವನನ್ನು ಕಾಳಜಿಯಿಂದ ನೋಡಿಕೊಂಡಿರಬೇಕು. ಲಹರಿಯನ್ನು ಮೊದಲಿನಿಂದಲೂ ಅವನ ಮನೆಯಲ್ಲಿ ಯಾರೂ ಇಷ್ಟಪಟ್ಟಿರಲಿಲ್ಲ. ರಾಶಿ ಮತ್ತು ಮಿಥುನ್ ನಡುವಿನ ಮದುವೆ ಮುರಿಯುವುದಕ್ಕೆ ಅವಳೇ ನೇರವಾಗಿ ಜವಾಬ್ದಾರಳಾಗಿದ್ದು ಕಾರಣವಾಗಿತ್ತು. ಅಕ್ಕ, ನನಗೆ ಕೆಲಸವಿದೆ, ನನ್ನ ರೂಮಿಗೆ ಕಾಫಿ ಕಳುಹಿಸಿಕೊಡು ಎಂದು ಹೇಳಿ ರೂಮ್ನತ್ತ ಹೋದ ಮಿಥುನ್ನ ಹೆಂಡತಿ ಅನಿಸಿಕೊಂಡವಳ ಹೆಸರು ಕೇಳುವುದಕ್ಕೂ ಇಷ್ಟವಿರಲಿಲ್ಲ ಅವನಿಗೆ. ಮನೆಯಲ್ಲಿ ಪ್ರತಿಯೊಬ್ಬರೂ ಅವಳ ಕುರಿತು ಮಾತನಾಡುತ್ತಲೇ ಇರುವ ಕಾರಣದಿಂದ ಸಾಧ್ಯವಾದಷ್ಟು ಮನೆಯಿಂದ ಹೊರಗೆ ಸಮಯ ಕಳೆಯುವ ಪ್ರಯತ್ನ ಮಾಡುತ್ತಿದ್ದ ಮಿಥುನ್. ರಾಶಿ ಬೆಂಗಳೂರು ತಲುಪಿದಾಗ ರಾತ್ರಿಯಾಗಿತ್ತು. ತಂದೆಯೊಡನೆ ಫೋನ್ ಕರೆಯಲಿದ್ದಳು. ಡ್ಯಾಡಿ, ನೀವ್ಯಾಕೆ ಇಷ್ಟು ಲೇಟ್ ಮಾಡಿದ್ರಿ? ನಾನಿಲ್ಲಿ ಅರ್ಧ ಗಂಟೆಯಿಂದ ಕಾಯುತ್ತಿದ್ದೀನಿ, ಕಾರಿನ್ನೂ ಬಂದಿಲ್ಲ.
ರಾಶಿ, ಬೆಂಗಳೂರಿನ ಟ್ರಾಫಿಕ್ ಬಗ್ಗೆ ನಿನಗೆ ಗೊತ್ತಿಲ್ವಾ? ಒಮ್ಮೊಮ್ಮೆ ಹೀಗೆ ತಡವಾಗುತ್ತದೆ. ಹೋಟೆಲ್ನಿಂದ ಕ್ಯಾಬ್ ಬುಕ್ ಮಾಡಿದ್ದರೆ ಚೆನ್ನಾಗಿರೋದು ಅನಿಸುತ್ತೆ. ನಿನ್ನ ಮಾತಿನ ಅರ್ಥವೇನು? ನೀನು ನಮ್ಮ ಜೊತೆಯಲ್ಲಿ ಇರೋದಿಲ್ವಾ? ನಾನು ಇಲ್ಲಿ ಬಂದು ಉಳಿದುಕೊಳ್ಳುತ್ತೇನೆ ಎಂದು ನೀವು ಯೋಚಿಸಿದ್ದೀರಾ ಡ್ಯಾಡಿ ಎಂದವಳ ಧ್ವನಿ ಗಂಭೀರವಾಗಿದ್ದು ಮತ್ತೆ ಅಷ್ಟೇ ದೃಢವಾಗಿತ್ತು. ರಾಶಿ, ಇದು ನಿನ್ನದೇ ಮನೆ, ನಾನು ನಿನ್ನ ತಂದೆ. ಈ ರೀತಿ ಮಾಡುವುದು ಸರಿ ಅನಿಸುತ್ತೆ ನಿನಗೆ? ನೀನು ನಮ್ಮ ಮನೆಯಲ್ಲೇ ಉಳಿದುಕೊಳ್ಳುತ್ತಿದ್ದೀಯಾ ಅಷ್ಟೇ. ನಿನಗೆ ನನ್ನ ಆಣೆ. ಒಂದೊಮ್ಮೆ ನಾನು ಸತ್ತರೂ ಪರವಾಗಿಲ್ಲ ಎನ್ನುವುದಾದರೆ ಆಣೆ ಮುರಿದು ಹೋಟೆಲ್ಗೆ ಹೋಗಿ ಉಳಿದುಕೊಳ್ಳಬಹುದು ನೀನು. ತಂದೆಯ ಮಾತನ್ನು ಹಿಂತಿರುಗಿಸಲು ಆಗುವುದಿಲ್ಲ ಎಂದು ಅರ್ಥ ಮಾಡಿಕೊಂಡ ರಾಶಿ ಕೊನೆಗೂ ಮನೆಗೆ ಬರುವುದಕ್ಕೆ ಒಪ್ಪಿಕೊಂಡಳು. ಕಾರ್ ಬಂದಾಗ ಅದರಲ್ಲಿ ಮನೆ ತಲುಪಿದಳು. ಎದುರಿಗೆ ಸಿಕ್ಕ ತಂದೆಯನ್ನು ಬಿಗಿಯಾಗಿ ಅಪ್ಪಿಕೊಂಡಳು. ಅವರನ್ನು ತುಂಬ ಮಿಸ್ ಮಾಡಿಕೊಂಡಿದ್ದಳು. ಅವಳನ್ನು ಸ್ವಾಗತಿಸಲು ಅವಳ ತಾಯಿ ಮತ್ತೆ ಅತ್ತೆ ಬಂದಿದ್ದರು. ಅವರನ್ನು ಅಪ್ಪಿಕೊಳ್ಳಲೂ ಇಲ್ಲ, ಮಾತನಾಡಿಸಲೂ ಇಲ್ಲ. ರಾಶಿ ನೇರವಾಗಿ ತನ್ನ ರೂಮಿಗೆ ಹೊರಟು ಹೋಗಿದ್ದಳು. ಹೊಸ ದಿನ ಆರಂಭವಾಗಿತ್ತು. ಅಜ್ಜಿ ಮತ್ತು ಗೌರಿ ಸ್ವಲ್ಪ ಭಯದಲ್ಲೇ ಇದ್ದರು. ಮಿಥುನ್ ಬಳಿ ಅವನ ಹೆಂಡತಿ ಬೆಂಗಳೂರಿಗೆ ಬಂದಿದ್ದಾಳೆ, ಈಗ ಅವಳ ತವರು ಮನೆಯಲ್ಲಿ ಇದ್ದಾಳೆ ಎನ್ನುವುದನ್ನು ಹೇಗೆ ತಿಳಿಸುವುದು ಎನ್ನುವ ಭಯ ಕಾಡಿತು ಇಬ್ಬರನ್ನು. ರಾಶಿಯ ತಂದೆ ಶಂಕರ್ ಅವರೇ ಇವತ್ತು ಬೆಳಗ್ಗೆ ಫೋನ್ ಮಾಡಿ ವಿಷಯ ತಿಳಿಸಿದರು. ರಾಶಿ ಖಂಡಿತ ಅವರಿಗೆ ಫೋನ್ ಮಾಡುವುದಿಲ್ಲ ಎಂದು ಅವರಿಗೂ ತಿಳಿದಿತ್ತು. ಅಜ್ಜಿ, ಈ ವಿಷಯವನ್ನು ಮಿಥುನ್ನಿಂದ ಮುಚ್ಚಿಡಲು ಸಾಧ್ಯವಿಲ್ಲ. ಬೇರೆಯವರಿಂದ ಅವನಿಗೆ ವಿಷಯ ತಿಳಿದರೆ ಮತ್ತೆ ನಮ್ಮ ಮೇಲೆ ಕೋಪಿಸಿಕೊಳ್ಳುತ್ತಾನೆ. ನಿಜ ಮಗಳೇ, ಅವನು ತಿಂಡಿ ತಿನ್ನಲು ಬರುವ ತನಕ ಕಾಯೋಣ, ಆಮೇಲೆ ವಿಷಯ ತಿಳಿಸಿದರೆ ಆಯಿತು. ಸರಿ ಅಜ್ಜಿ. ಮಿಥುನ್ ಸ್ವಲ್ಪ ಸಮಯದ ನಂತರ ಕೆಳಗಿಳಿದು ಬಂದಿದ್ದ. ಬರುವಾಗಲೇ ಯಾರದ ಜೊತೆಯಲ್ಲಿ ಫೋನಿನಲ್ಲಿ ಮಾತನಾಡುತ್ತಿದ್ದ. ತಿಂಡಿ ಸಹ ತಿನ್ನದೆ ನೇರವಾಗಿ ಆಫೀಸ್ನತ್ತ ಹೊರಟು ಹೋದ. ಇಬ್ಬರು ವಿಷಯ ತಿಳಿಸುವಲ್ಲಿ ಸೋತು ಹೋದರು. ಸಿಂಪಲ್ ಆಗಿ ತಯಾರಾಗಿದ್ದ ರಾಶಿ ಕೆಳಗಡೆ ಬಂದಾಗ ಎಲ್ಲರೂ ತಿಂಡಿ ತಿನ್ನುತ್ತಾ ಕುಳಿತಿದ್ದರು. ಅವಳು ಹೊರಗೆ ಹೋಗಲು ರೆಡಿಯಾಗಿದ್ದಾಳೆ ಎನ್ನುವುದು ಅವಳನ್ನು ನೋಡಿ ಎಲ್ಲರಿಗೂ ತಿಳಿಯಿತು. ಶಂಕರ್, ರಾಶಿ, ಬೆಳಗ್ಗೆ ಬೆಳಗ್ಗೆ ಎಲ್ಲಿಗೆ ಹೋಗ್ತಿದ್ದೀಯಮ್ಮ? ಶಂಕರ್, ಡ್ಯಾಡಿ, ನಾನು ರೆಡ್ ಕಾರ್ಪೆಟ್ ಫ್ಯಾಷನ್ ಹೌಸಿಗೆ ಹೋಗ್ತಿದ್ದೀನಿ. ಶಂಕರ್, ರೆಡ್ ಕಾರ್ಪೆಟ್ ಅಂದರೆ ಶಕ್ತಿ ಪ್ರಸಾದ? ಹೌದು ಡ್ಯಾಡಿ. ನಿನಗೆ ಅವನ ಪರಿಚಯ ಹೇಗೆ ರಾಶಿ? ಡ್ಯಾಡಿ, ನಾನು ಅವರನ್ನು ಒಂದು ವರ್ಷದ ಹಿಂದೆ ಸಿಂಗಾಪುರದಲ್ಲಿ ಸ್ನೇಹಿತರ ಮುಖಾಂತರ ಭೇಟಿಯಾಗಿದ್ದೆ. ಇವತ್ತು ಅವರು ಫ್ಯಾಷನ್ ಶೋ ಒಂದನ್ನು ಆರ್ಗನೈಸ್ ಮಾಡಿದ್ದಾರೆ. ನಮ್ಮಿಬ್ಬರ ನಡುವೆ ಸ್ನೇಹದ ದೃಷ್ಟಿಯಿಂದ ಅದರಲ್ಲಿ ಮುಖ್ಯ ಮಾಡೆಲ್ ಆಗಿ ಆಹ್ವಾನಿಸಿದ್ದಾರೆ. ಹಾಗಾಗಿ ನಾನು ಪ್ರಾಕ್ಟೀಸ್ ಮಾಡಲು ಹೋಗುತ್ತಿದ್ದೇನೆ. ಬರುವುದು ರಾತ್ರಿ ಆಗಬಹುದು. ಶಂಕರ್, ಆದರೆ ರಾಶಿ, ಮುಖ್ಯ ಮಾಡೆಲ್ ಆಗಲು ನೀನು ಮೊದಲು ಮಾಡೆಲ್ ಆಗಿರಬೇಕು ಅಲ್ವಾ? ಡ್ಯಾಡಿ, ನನಗೆ ಅದು ಗೊತ್ತು. ಆದರೆ ನಾನಿದನ್ನು ಮಾಡುತ್ತಿರುವುದು ಶಕ್ತಿ ಪ್ರಸಾದ್ ಸಲುವಾಗಿ. ಯಾಕಂದರೆ ನಾವಿಬ್ಬರು ಒಳ್ಳೆಯ ಸ್ನೇಹಿತರು. ನೀವು ಅಲ್ಲಿ ಬರುವುದಕ್ಕೆ ನಾನು ಪಾಸ್ ತೆಗೆದುಕೊಳ್ಳಲಿಲ್ಲ, ಸಾರಿ. ಅಲ್ಲಿಗೆ ಬರಲು ನಿಮ್ಮ ಬಳಿ ಸಮಯ ಇಲ್ಲ ಎಂದು ನನಗೂ ತಿಳಿದಿದೆ. ಹಾಗಾಗಿ ನೋಡುವ ಮನಸ್ಸಿದ್ದರೆ ಟಿವಿಯಲ್ಲಿ ನೇರ ಪ್ರಸಾರವಿದೆ, ನೋಡಿ ಎಂದು ಹೇಳಿ ಅಲ್ಲಿಂದ ಹೊರಟವಳನ್ನು ಮತ್ತೆ ತಂದೆ ತಡೆದಿದ್ದರು. ಅವನು ಮಿಥುನ್ನ ಪ್ರತಿಸ್ಪರ್ಧಿ ಅಂತ ನಿನಗೆ ತಿಳಿದಿದೆಯಾ?
ಅಪ್ಪನತ್ತ ನೋಡಿ ವಿಚಿತ್ರ ಮುಖ ಮಾಡಿದ ರಾಶಿ, ನನಗೆ ಗೊತ್ತು, ಅದಕ್ಕೆಲ್ಲ ನಾನು ಕೇರ್ ಮಾಡುವುದಿಲ್ಲ ಎಂದು ಉತ್ತರಿಸಿ ನೇರವಾಗಿ ಕಾರ್ ಬಳಿ ಹೋದಳು. ಕ್ಯಾಬಿನಲ್ಲಿ ಕುಳಿತಿದ್ದ ಮಿಥುನ್ ಸತೀಶ್ಗಾಗಿ ಕಾಯುತ್ತಿದ್ದ. ಇವತ್ತು ಶಕ್ತಿಪ್ರಸಾದ್ ಏರ್ಪಡಿಸಿರುವ ಫ್ಯಾಷನ್ ಶೋಗೆ ಜೊತೆಯಾಗಿ ಹೋಗಲು ತೀರ್ಮಾನಿಸಿದ್ದರು. ಪ್ರತಿಸ್ಪರ್ಧಿ ಫ್ಯಾಷನ್ ಶೋನಲ್ಲಿ ಭಾಗವಹಿಸುವುದು ಕೇವಲ ತೋರಿಕೆಗಷ್ಟೇ. ಒಂದೆರಡು ನಿಮಿಷಗಳ ನಂತರ ಒಳಬಂದ ಸತೀಶ್ ಹಾಯ್ ಹೇಳಿ ಅವನೆದುರು ಕುಳಿತ. ಸತೀಶ್, ಎಲ್ಲಿ ಹೋಗಿದೆ ನೀನು? ಟೈಮ್ ಆಯಿತು, ನಾವು ಈಗಲೇ ಹೊರಡಬೇಕು. ಮಿಥುನ್, ಅಲ್ಲಿಗೆ ಹೋಗುವುದು ಅಷ್ಟೊಂದು ಮುಖ್ಯನಾ? ಹೇಗಿದ್ದರೂ ಇದು ಶಕ್ತಿಪ್ರಸಾದ್ ಫ್ಯಾಷನ್ ಶೋ, ನಾವು ನಿರ್ಲಕ್ಷ್ಯ ಮಾಡಬಹುದು ಅಲ್ವಾ? ಯಾಕೆ, ಏನಾಯಿತು? ಮೊದಲು ಅದಕ್ಕೆ ಹೋಗುವುದಕ್ಕೆ ತುಂಬ ಕಾತುರತೆ ಇತ್ತು ನಿನಗೆ. ಏನಾದರೂ ಸಮಸ್ಯೆನಾ? ಹೌದು, ಅಂದರೆ ಎಲ್ಲ ಸರಿ ಇದೆ, ಆದರೆ ನನಗೆ ಹೋಗುವ ಮೂಡಿಲ್ಲ ಅಷ್ಟೆ. ಸತೀಶ್, ನೀನು ನನ್ನಿಂದ ಏನನ್ನೋ ಮುಚ್ಚಿಡುತ್ತಿದ್ದೀಯಾ, ಹೇಳು ಏನದು? ಸತೀಶ್ ಮೊದಮೊದಲು ಬಾಯಿ ಬಿಟ್ಟಿರಲಿಲ್ಲ. ಮಿಥುನ್ ತುಂಬ ಒತ್ತಾಯಿಸಿ ಅವನ ಬಾಯಿ ಬಿಡಿಸುವಲ್ಲಿ ಸಫಲನಾದ. ಮಿಥುನ್, ರಾಶಿ ಬೆಂಗಳೂರಿಗೆ ಬಂದಿದ್ದಾಳೆ. ಇವತ್ತಿನ ಫ್ಯಾಷನ್ ಶೋನಲ್ಲಿ ಅವಳೇ ಮುಖ್ಯ ಮಾಡೆಲ್, ಹಾಗಾಗಿ ಹೋಗುವುದು ಬೇಡ ಅಂದಿದ್ದು. ತನ್ನ 3 ವರ್ಷದ ನಂತರ ಹೆಂಡತಿ ಭಾರತಕ್ಕೆ ಹಿಂತಿರುಗಿದ್ದಾಳೆ, ಅದರಲ್ಲೂ ಬೆಂಗಳೂರಿಗೆ. ಮತ್ತೆ ತನ್ನ ಪ್ರತಿರೋಧಿಯಾದ ಶಕ್ತಿಪ್ರಸಾದ್ನ ಕಂಪನಿಯ ಫ್ಯಾಷನ್ ಶೋನಲ್ಲಿ ಭಾಗವಹಿಸುತ್ತಿರುವುದು ಅವನನ್ನು ಕೆರಳಿಸಿತು. ಸತೀಶ್, ನಿನಗೆ ಇದೆಲ್ಲ ಯಾವಾಗಿನಿಂದ ತಿಳಿದಿದೆ? ಅದು ಮಿಥುನ್, ನಿನ್ನೆ ಅಷ್ಟೇ ಗೌರಿ ಅಕ್ಕ ರಾಶಿ ಭಾರತಕ್ಕೆ ಬಂದಿರುವ ವಿಷಯ ಹೇಳಿದರು. ಹಾಗೆ ಕೆಲವು ನಿಮಿಷಗಳ ಹಿಂದೆ ಅಷ್ಟೇ ಅವಳು ಫ್ಯಾಷನ್ ಶೋನಲ್ಲಿ ಭಾಗವಹಿಸುತ್ತಿರುವ ವಿಷಯ ಬಲ್ಲ ಮೂಲಗಳಿಂದ ತಿಳಿಯಿತು. ತಕ್ಷಣವೇ ಕಾರಿನ ಕೀ ಎತ್ತಿಕೊಂಡ ಮಿಥುನ್ ಅವಸರದಲ್ಲಿ ಫ್ಯಾಷನ್ ಶೋ ನಡೆಯುತ್ತಿರುವಲ್ಲಿಗೆ ಹೊರಟ. ಮಿಥುನ್ ಅಲ್ಲಿಗೆ ತಲುಪುವ ಮುನ್ನವೇ ಸತೀಶ್ ಅಲ್ಲಿಗೆ ಹೋಗಿ ಗೇಟ್ ಬಳಿ ನಿಂತಿದ್ದ. ಮಿಥುನ್ ಅಲ್ಲಿ ಹೋಗಿ ಏನಾದರೂ ಸೀನ್ ಕ್ರಿಯೇಟ್ ಮಾಡಿ ಮೀಡಿಯಾ ಕಣ್ಣಿಗೆ ಹಬ್ಬವಾಗುವುದನ್ನು ತಡೆಯುವ ಸಲುವಾಗಿ ಕಾರನ್ನು ಪಾರ್ಕ್ ಮಾಡಿ ಒಳ ಬಂದವನನ್ನು ಸತೀಶ್ ಅಲ್ಲಿಯೇ ತಡೆದ. ಮಿಥುನ್, ಬೇಡ, ಅವಳನ್ನು ಭೇಟಿಯಾಗಲು ಇದು ಸರಿಯಾದ ಸಮಯವಲ್ಲ. I don't care. ಅದು ಹೇಗೆ ಅವಳಿಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾಳೆ? ನನ್ನ ಸ್ಟೇಟಸ್ ಮತ್ತು ಶಕ್ತಿಪ್ರಸಾದ್ ಜೊತೆಗಿರುವ ನನ್ನ ರಿವಲ್ವರಿ ಬಗ್ಗೆ ಅವಳಿಗೆ ತಿಳಿದಿಲ್ವಾ? ಮಿಥುನ್, ಇದನ್ನೆಲ್ಲ ಶೋ ಮುಗಿದ ಮೇಲೆ ಚರ್ಚೆ ಮಾಡಬಹುದು, ಈಗ ಬೇಡ. ಆದರೆ ಅವನ ಮಾತಿಗೆ ತಲೆ ಕೆಡಿಸಿಕೊಳ್ಳದ ಮಿಥುನ್ ಮುಂದೆ ನಡೆದರೆ ಸತೀಶ್ ಅವನ ಹಿಂದೆ ಹೆಜ್ಜೆ ಹಾಕಿದ. ಮಾತನಾಡಲು ಮುಂದೆ ಬಂದ ಪ್ರೆಸ್ ಅವರನ್ನು ನಿರ್ಲಕ್ಷಿಸಿ ಮಿಥುನ್ ಮುಂದೆ ನಡೆದ. ಮಿಥುನ್, ಪ್ಲೀಸ್ ಅರ್ಥ ಮಾಡ್ಕೊ, ಅವಳು ರೆಡಿ ಆಗುತ್ತಿರಬಹುದು. ಅಲ್ಲಿ ನಿಂತು ಒಮ್ಮೆ ಅವನನ್ನು ಗುರಾಯಿಸಿದ ಮಿಥುನ್, ಅವಳು ನನ್ನ ಹೆಂಡತಿ, ಅವಳು ತಯಾರಾಗುತ್ತಿರುವಾಗಲೂ ಸಹ ನಾನವಳನ್ನು ಭೇಟಿ ಮಾಡಬಹುದು, ಅರ್ಥ ಆಯ್ತಾ? ಈಗ ಸುಮ್ಮನೆ ಮಧ್ಯೆ ತಲೆ ಹಾಕದೆ ಅಂತರದಲ್ಲಿರು ಎಂದು ಹೇಳಿದವ ರಾಶಿ ಇರುವ ರೂಮಿನ ಬಾಗಿಲು ತೆರೆದ. ರಾಶಿ ಒಂಟಿಯಾಗಿ ಅಲ್ಲಿ ತಯಾರಾಗುತ್ತಿದ್ದಳು. ಆಗಷ್ಟೇ ಗೌನ್ ತೊಟ್ಟು ಜಿಪ್ ಹಾಕಿಕೊಳ್ಳಲು ಪ್ರಯತ್ನಿಸುತ್ತಿರುವಾಗಲೇ ಯಾರೋ ಬಾಗಿಲು ತಳ್ಳಿ ಒಳ ಬಂದಾಗ ಅಚ್ಚರಿಯಿಂದ ಹಿಂತಿರುಗಿ ನೋಡಿದಳು. ತನ್ನೆದುರು ನಿಂತ ಗಂಡನನ್ನು ನೋಡಿ ಶಾಕ್ ಆಗದೇ ಇರಲಿಲ್ಲ ಅವಳಿಗೆ. ಒಳ ಬಂದವನು ಬಾಗಿಲು ಮುಚ್ಚಿದ. ಬ್ಲ್ಯಾಕ್ ವೆಡ್ಡಿಂಗ್ ಗೌನ್ ಧರಿಸಿದ್ದ ಅವಳು ಮುದ್ದು ಗೊಂಬೆಯಂತೆ ಕಾಣಿಸುತ್ತಿದ್ದಳು. ಮೊದಲಿನಿಂದಲೂ ಮುದ್ದಾಗಿ ಕಾಣಿಸುತ್ತಿದ್ದವಳು ಇವತ್ತಂತೂ ಇನ್ನೂ ಸುಂದರವಾಗಿ ತಯಾರಾಗಿದ್ದಳು. ಖಂಡಿತ ಇವತ್ತು ಅವಳ ಮೇಲೆ ಹೆಚ್ಚಿನ ಹುಡುಗರಿಗೆ ಕ್ರಶ್ ಆಗುವುದು ಅಚ್ಚರಿ ಏನೂ ಇರಲಿಲ್ಲ. ಇಬ್ಬರು ಸ್ವಲ್ಪ ಹೊತ್ತು ಒಬ್ಬರನ್ನೊಬ್ಬರು ನೋಡುತ್ತಾ ಕಳೆದು ಹೋಗಿದ್ದರು. ಅವರಿಬ್ಬರು 3 ವರ್ಷಗಳ ನಂತರ ಎದುರು ಬದುರಾಗಿದ್ದರೆ ಕೊನೆಯ ಸಲ ಅವರು ಒಬ್ಬರನ್ನೊಬ್ಬರು ನೋಡಿದ್ದು ಮದುವೆಯ ಮೊದಲನೆಯ ರಾತ್ರಿ ಎಂದು, ಅದು ಕೂಡ ಕೆಟ್ಟ ಪರಿಸ್ಥಿತಿಯಲ್ಲಿ. ಅದಾದ ಮೇಲೆ ಇವತ್ತೇ ಭೇಟಿಯಾಗುತ್ತಿರುವುದು. ಮೊದಲು ಇಹಕ್ಕೆ ಮರಳಿದ ಮಿಥುನ್ ಅವಳ ಬಳಿ ಹೋಗಿ ಅವಳನ್ನು ಗೋಡೆಗೆ ಒರಗಿಸಿ ತನ್ನಿಂದ ತಪ್ಪಿಸಿಕೊಳ್ಳದಂತೆ ಎರಡು ಕೈ ಇಟ್ಟ. ಇಬ್ಬರ ಮುಖವು ಒಬ್ಬರನ್ನೊಬ್ಬರು ಸೋಕುವಷ್ಟು ಸಮೀಪವಾಗಿತ್ತು. ಇಬ್ಬರು ಕಣ್ಣಲ್ಲಿ ಕಣ್ಣಿಟ್ಟು ನೇರವಾಗಿ ನೋಡುತ್ತಿದ್ದರು. ನಿನಗೆ ಎಷ್ಟು ಧೈರ್ಯ ರಾಶಿ? ಒಂದು ವೇಳೆ ನ್ಯೂಸ್ ಅವರಿಗೆ ಏನಾದರೂ ನನ್ನ ಹೆಂಡತಿ ನನ್ನ ಪ್ರತಿರೋಧಿ ಕಂಪನಿಯಲ್ಲಿ ಮಾಡೆಲ್ ಆಗಿದ್ದಾಳೆ ಎಂದು ತಿಳಿದರೆ ಏನಾಗುತ್ತದೆ ಎನ್ನುವ ಅರಿವಿದೆಯೇ ನಿನಗೆ ಎಂದು ಕೇಳಿದವನ ಮಾತಿನಲ್ಲಿ ಕೋಪ ಸ್ಪಷ್ಟವಾಗಿತ್ತು. ಅವನ ಕಣ್ಣುಗಳು ಕಿಡಿಕಾರುತ್ತಿದ್ದವು. ಒಮ್ಮೆ ಭಯದಿಂದ ಉಗುಳು ನುಂಗಿದ್ದರೂ ತನ್ನನ್ನು ತಾನು ಸಂಭಾಳಿಸಿಕೊಂಡ ರಾಶಿ ನಗುತ್ತಾ ತಣ್ಣನೆಯ ಸ್ವರದಲ್ಲಿ, ನ್ಯೂಸ್ ಪೇಪರ್ ಅವರು ಏನು ತಿಳಿದುಕೊಳ್ಳುತ್ತಾರೆ ಅಥವಾ ಏನು ಬರೆಯುತ್ತಾರೆ ಎನ್ನುವುದರ ಬಗ್ಗೆ ನನಗೆ ಆಸಕ್ತಿ ಇಲ್ಲ. ಇಲ್ಲ, ಆದರೆ ನನಗಿದೆ. ನಾನು ಕೇರ್ ಮಾಡ್ತೀನಿ ರಾಶಿ. ನೋಡು, ಸರಿಯಾಗಿ ಕೇಳಿಸಿಕೊ. ನೀನು ಈ ಶೋನಲ್ಲಿ ಭಾಗವಹಿಸುತ್ತಿಲ್ಲ, ಅರ್ಥ ಆಯ್ತಾ? ನಮ್ಮಿಬ್ಬರ ನಡುವೆ ಈ ಮೊದಲೇ ಒಪ್ಪಂದವಾಗಿದೆ, ಒಬ್ಬರು ಇನ್ನೊಬ್ಬರ ಜೀವನದಲ್ಲಿ ಮೂಗು ತೂರಿಸುವುದಿಲ್ಲ ಎಂದು. ನಾನೇನಾದರೂ ನಿನ್ನ ಮತ್ತೆ ಲಹರಿ ನಡುವೆ ಬಂದಿದ್ದೀನಾ? ಇಲ್ಲ ಅಲ್ವಾ? ಹಾಗೆ ನೀನು ಸಹ ನಾನು ಏನು ಮಾಡುತ್ತೇನೆ ಏನು ಮಾಡುವುದಿಲ್ಲ ಎನ್ನುವುದರ ಕುರಿತು ಚಿಂತಿಸುವುದು ಬೇಡ. ಅವಳ ಉತ್ತರ ಅವನನ್ನು ಇನ್ನಷ್ಟು ಕೆರಳಿಸಿತು. ಅದರಲ್ಲೂ ನಮ್ಮಿಬ್ಬರ ಮಾತಿನ ನಡುವೆ ಲಹರಿಯನ್ನು ಎಳೆದು ತಂದಿದ್ದೇಕೆ? ಅವನ ಅಸಹನೆ ಹೆಚ್ಚಾಗಿತ್ತು. ಅವಳು ಜಿಪ್ಪಾಕಿಕೊಳ್ಳದೆ ಇರುವುದರಿಂದ ಗೌನ್ ಜಾರಿ ಕೊಂಚ ಮಟ್ಟಿಗೆ ಎದೆಯ ಭಾಗ ಪ್ರದರ್ಶನವಾಗುತ್ತಿತ್ತು. ತಾವು ಇಬ್ಬರು ನಿಂತಿರುವ ಪೊಸಿಷನ್ ಜಗಳ ಆಡುವುದಕ್ಕೆ ಸೂಕ್ತವಾಗಿಲ್ಲ ಎಂದು ಅವಳಿಗೂ ತಿಳಿದಿತ್ತು. ಅವನ ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಾ, ನನ್ನ ಗೌನ್ ಜಾರಿ ಕೆಳಗೆ ಬಿದ್ದು ಹೋಗುವುದಕ್ಕೆ ಜಾಸ್ತಿ ಸಮಯವಿಲ್ಲ ಮಿಥುನ್. ನನ್ನನ್ನು ಆ ರೀತಿ ನೋಡಲು ನಿನಗೆ ಇಷ್ಟ ಆಗುವುದಿಲ್ಲ ಎಂದು ಭಾವಿಸುತ್ತೇನೆ. ಹಾಗಾಗಿ ನಾನು ಜಿಪ್ ಹಾಕಿಕೊಂಡು ನಂತರ ಜಗಳ ಮುಂದುವರೆಸೋಣವಾ? ಒಮ್ಮೆ ಅವಳತ್ತ ನೋಟ ಹರಿಸಿದ ಮಿಥುನ್ ಉಗುಳು ನುಂಗಿಕೊಂಡು ಬೆನ್ನು ಹಾಕಿ ನಿಂತ. ತಕ್ಷಣವೇ ಗೌನನ್ನು ಸರಿಪಡಿಸಿಕೊಂಡು ಜಿಪ್ ಹಾಕಿಕೊಂಡಿದ್ದಳು ರಾಶಿ. ಕನ್ನಡಿಯತ್ತ ತಿರುಗಿ ಮೇಕಪ್ ಮಾಡಿಕೊಳ್ಳುತ್ತಾ, ಬೇರೆ ಏನಾದರೂ ಮಾತನಾಡಲಿಕ್ಕಿದೆಯಾ ನನ್ನ ಬಳಿ? ಅವಳತ್ತ ತಿರುಗಿದ ಮಿಥುನ್ ಅವಳ ಕೈ ಹಿಡಿದು ತನ್ನತ್ತ ಎಳೆದುಕೊಂಡ. ಹೌಚ್, ನೀನು ಲಹರಿ ಜೊತೆ ಇಷ್ಟೇ ಒರಟಾಗಿ ನಡೆದುಕೊಳ್ತೀಯಾ? ಪಾಪ ಅವಳು ಇಷ್ಟು ವರ್ಷದಿಂದ ನಿನ್ನ ಜೊತೆ ಹೇಗೆ ಇದ್ದಾಳೆ ಅವಳು? ಶಟಪ್, ಅದು ನಿನಗೆ ಬೇಕಾಗಿಲ್ಲ. ಹೌದು, ಅದು ನನಗೆ ಸಂಬಂಧಿಸಿಲ್ಲ. ಹಾಗೆಯೇ ನಾನೇನು ಮಾಡ್ತಿದ್ದೇನೋ ಅದು ನಿನಗೂ ಬೇಕಾಗಿಲ್ಲ. ನಾನು ಇದರಲ್ಲಿ ಭಾಗವಹಿಸುತ್ತೇನೆ ಅಷ್ಟೇ ಅಲ್ಲ ಮಿಥುನ್, ಮೀಡಿಯಾದವರ ಮುಂದೆ ಹೋಗಿ ಇಂಟರ್ವ್ಯೂ ಸಹ ಕೊಡ್ತೀನಿ. ನಿನ್ನಿಂದ ನನ್ನನ್ನು ತಡೆಯಲು ಆಗುವುದಿಲ್ಲ ಎಂದು ಹೇಳಿದವಳ ಮಾತಿನ ದಾಟಿ ಇನ್ನಷ್ಟು ಅವನನ್ನು ಕೆರಳಿಸಿತು. ಮಿಥುನ್ ಅವಳಿಗೆ ಏನಾದರೂ ಹೇಳುವ ಮುನ್ನವೇ ಯಾರೋ ಬಾಗಿಲು ಬಡಿದಿದ್ದರು. ರಾಶಿ, ಕಮ್ ಇನ್. ತಕ್ಷಣ ತಾವು ನಿಂತಿರುವ ಪೊಸಿಷನ್ ಬೇರೆಯವರು ನೋಡಬಾರದು ಎಂದು ತಟ್ಟನೆ ಹಿಂದೆ ಸರಿದ ಮಿಥುನ್. ಆದರೆ ಅವನಿಗೆ ಆಶ್ಚರ್ಯವಾಗುವಂತೆ ಶಕ್ತಿ ಪ್ರಸಾದ್ ಒಳಗಡೆ ಬಂದಿದ್ದ. ಅವನಿಗೂ ರಾಶಿ ಮತ್ತು ಮಿಥುನ್ ಅನ್ನು ನೋಡಿ ಆಶ್ಚರ್ಯ ಆಗಿತ್ತು.
ಆದರೆ ಏನು ಹೇಳಲು ಹೋಗದೆ ರಾಶಿಯತ್ತ ನೋಡಿದ. ಶಕ್ತಿ, ಸೊ ನಮ್ಮ ಹುಡುಗಿ ರೆಡಿನಾ? ರಾಶಿ, ಇನ್ನೊಂದು 15 ನಿಮಿಷ, ಸ್ವಲ್ಪ ಟಚಪ್ ಮಾಡ್ಕೋಬೇಕು. ಶಕ್ತಿ, ಹೇ ಮಿಥುನ್, ನೀನಿಲ್ಲಿ ನೋಡಿ ಸಂತೋಷವಾಯಿತು. ಆದರೆ ಅವನ ಮಾತಿಗೆ ಪ್ರತಿಕ್ರಿಯಿಸದ ಮಿಥುನ್ ಅವರಿಬ್ಬರನ್ನು ಬಿಟ್ಟು ರೂಮಿನಿಂದ ಹೊರನಡೆದ. ಅಲ್ಲಿ ಸತೀಶ್ ಮತ್ತು ಲಹರಿ ಎದುರಾಗಿದ್ದರು. ಲಹರಿ ಕೂಡ ಅವನ ಜೊತೆಯಲ್ಲಿ ಸೇರಿಕೊಂಡಳು ಶೋ ನೋಡಲು. ಲಹರಿ ತುಂಬ ಮಾಡರ್ನ್ ಹುಡುಗಿ. ಮಿಥುನ್, are you okay ಎಂದು ಅವನ ಹೆಗಲ ಮೇಲೆ ಕೈ ಇಟ್ಟಿದ್ದಳು. ಅವಳ ಕೈಯನ್ನು ದೂರ ತಳ್ಳಿದ ಮಿಥುನ್, ಬೇಡ ಲಹರಿ, ನಾನು ಒಳ್ಳೆಯ ಮೂಡಿನಲ್ಲಿ ಇಲ್ಲ ಮಾತನಾಡಲು. ಸತೀಶ್, ಅವಳು ಇವತ್ತು ಕೊಡುವ ಯಾವುದೇ ಸಂದರ್ಶನ ನಾಳೆ ಎಲ್ಲೂ ಪ್ರಕಟವಾಗಬಾರದು. ಎಷ್ಟು ಬೇಕಾದರೂ ದುಡ್ಡು ಖರ್ಚು ಮಾಡಿ ಅವರನ್ನು ಖರೀದಿಸು. ಸತೀಶ್, ಸರಿ, ನೀನು ತುಂಬ ಟೆನ್ಷನ್ ಮಾಡಿಕೊಳ್ಳಬೇಡ, ಬಾ ಹೋಗಿ ಕುಳಿತುಕೊಳ್ಳೋಣ. ಮೂವರು ಹೋಗಿ ಅವರವರಿಗೆ ಅಸೈನ್ ಮಾಡಿದ ಸೀಟಿನಲ್ಲಿ ಕುಳಿತರು. ಮೂವರಿಗೂ ಫ್ರಂಟ್ ರೋ ಅಲ್ಲಿ ಸೀಟು ಕಾದಿರಿಸಲಾಗಿತ್ತು. ಲಹರಿ ಅವರಿಬ್ಬರ ಮಧ್ಯದಲ್ಲಿ ಕುಳಿತುಕೊಂಡಳು. ಅವನ ಕೈ ಮೇಲೆ ತನ್ನ ಕೈ ಇರಿಸಿದ್ದಳು. ಆದರೆ ತನ್ನದೇ ಆಲೋಚನೆಯಲ್ಲಿದ್ದ ಮಿಥುನ್ ಅದನ್ನು ಗಮನಿಸಲಿಲ್ಲ. ಲಹರಿ ಕೂಡ 3 ವರ್ಷಗಳ ನಂತರ ಮಿಥುನ್ ಹೆಂಡತಿಯನ್ನು ನೋಡುವುದಕ್ಕೆ ಕಾತುರರಾಗಿದ್ದಳು. ಈ ಮೊದಲೇ ಒಮ್ಮೊಮ್ಮೆ ಇಂಟರ್ವ್ಯೂ ಅಲ್ಲಿ ಅವಳನ್ನು ನೋಡುತ್ತಿದ್ದರೂ ಸಹ ಎಂದು ನೇರವಾಗಿ ನೋಡಿರಲಿಲ್ಲ. ಶೋ ಶುರುವಾಯಿತು. ಎಲ್ಲ ಮಾಡೆಲ್ ಒಬ್ಬರಿಗಿಂತ ಒಬ್ಬರು ಅನ್ನುವಂತೆ ಕ್ಯಾಟ್ ವಾಕ್ ಮಾಡಿದರು. ಫೋಟೋಗೆ ಫೋಸ್ ಕೊಟ್ಟು ಹಿಂತಿರುಗಿ ಹೋಗುತ್ತಿದ್ದರು. ಕೊನೆಯಲ್ಲಿ ರಾಶಿ ಬಂದಿದ್ದಳು. ಅವಳ ನಡಿಗೆ ನೋಡಿದರೆ ಯಾರೂ ಸಹ ಅವಳು ಪ್ರೊಫೆಷನಲ್ ಮಾಡೆಲ್ ಎಂದು ಊಹಿಸಲಾರರು. ಫೋಟೋಗೆ ಫೋಸ್ ನೋಡಿದವಳನ್ನು ನೋಡಿ ಸತೀಶ್ ಎಂದುಕೊಂಡ, ನಿಜವಾದ ಮದುಮಗಳಂತೆ ಕಾಣಿಸುತ್ತಿದ್ದಾಳೆ ಎಂದು. ಮಿಥುನ್ಗೂ ಹಾಗೆ ಅನಿಸಿತು. ಅವಳಿಂದ ಕಣ್ಣು ಕೀಳಲಾಗಲಿಲ್ಲ. ಅವನಿಗೆ ಕಣ್ಣು ಮಿಟುಕಿಸದೆ ಅವಳನ್ನು ನೋಡಿದ. ತುಂಬ ಮುದ್ದಾಗಿ ಅಷ್ಟೇ ಆಕರ್ಷಕವಾಗಿಯೂ ಕಾಣಿಸುತ್ತಿದ್ದಳು. ಶೋ ಮುಖ್ಯ ಮಾಡೆಲ್ಗೆ ಇವಳಷ್ಟು ಪರ್ಫೆಕ್ಟಾಗಿ ಬೇರೆ ಯಾರೂ ಹೊಂದುತ್ತಿರಲಿಲ್ಲ ಎಂದುಕೊಂಡ. ರಾಶಿ ಒಮ್ಮೆಯೂ ಅವನತ್ತ ನೋಡಿರಲಿಲ್ಲ. ಅವನೆಲ್ಲಿ ಕುಳಿತಿದ್ದಾನೆ ಎಂದು ತಿಳಿದಿದ್ದರೂ ಸಹ ಅವನನ್ನು ಸಂಪೂರ್ಣವಾಗಿ ನಿರ್ಲಕ್ಷಿಸಿದಳು. ಒಮ್ಮೆ ಹಿಂತಿರುಗಿ ಹೋದವಳು ಮತ್ತೆ ಶಕ್ತಿ ಮತ್ತು ಡಿಸೈನರ್ ಜೊತೆ ಹೆಜ್ಜೆ ಹಾಕಿದಳು. ಶಕ್ತಿ ಅವಳನ್ನು ಸೈಡ್ ಹಗ್ ಮಾಡಿದಾಗ ನಕ್ಕ ರಾಶಿ ಮಿಥುನ್ ಎದುರು ಮಾಡಬಾರದಂತಹ ಕಾರ್ಯಕ್ಕೆ ಕೈ ಹಾಕಿದಳು. ಶಕ್ತಿ ಕೆನ್ನೆಗೆ ಮುತ್ತಿಟ್ಟಿದ್ದಳು. ಸತೀಶ್ ತಕ್ಷಣ ಮಿಥುನ್ನತ್ತ ನೋಡಿದ. ಕುಳಿತಲ್ಲೇ ಕುದಿಯುತ್ತಿದ್ದ ಅವನು. ಯಾರನ್ನಾದರೂ ಹೊಡೆಯಬೇಕು ಎನ್ನುವ ಬಯಕೆಯನ್ನು ಕಷ್ಟಪಟ್ಟು ನಿಯಂತ್ರಿಸಿಕೊಂಡಿದ್ದ. ಮಿಥುನ್ ಮುಷ್ಟಿ ಕಟ್ಟಿದ್ದ. ಅವಕಾಶ ಸಿಕ್ಕಿದ್ದರೆ ಶಕ್ತಿ ಮತ್ತು ರಾಶಿ ಇಬ್ಬರಿಗೂ ಹೊಡೆಯುತ್ತಿದ್ದನೇನೋ. ಆದರೆ ಅವನತ್ತ ಗಮನ ಹರಿಸದ ರಾಶಿ ಮೀಡಿಯಾದವರ ಜೊತೆ ಮಾತನಾಡಿ ಶಕ್ತಿಯೊಂದಿಗೆ ಹೊರಟು ಹೋದಳು. ದೂರದಲ್ಲಿ ನಿಂತಿದ್ದರೂ ಸಹ ಅವಳೇನು ಮಾತನಾಡುತ್ತಿದ್ದಾಳೆ ಮತ್ತೆ ಏನೇನು ಕಾಮೆಂಟ್ ಕೊಡುತ್ತಿದ್ದಾಳೆ ಎಂದು ಗಮನಿಸುತ್ತಿದ್ದ ಮಿಥುನ್. ಮೀಡಿಯಾದವರು ತುಂಬ ಪ್ರಶ್ನೆ ಕೇಳಿದರು. ಮೀಡಿಯಾ, ಶಕ್ತಿ ಅವರೇ, ಯಾಕೆ ಈ ಗೌನ್ ಥೀಮ್ ಆಯ್ಕೆ ಮಾಡಿದ್ದೀರಿ? ಇದೆಲ್ಲ ರಾಶಿದ ಐಡಿಯಾ. ಆದರೆ ನಾವು ಭಾರತೀಯರು ಹಿಂದೂ ಸಂಪ್ರದಾಯದ ಥೀಮನ್ನು ತುಂಬ ಸಲ ಮಾಡಿದ್ದೀವಿ. ಹಾಗಾಗಿ ಈ ಸಲ ಏನಾದರೂ ಡಿಫ್ರೆಂಟ್ ಆಗಿರಲಿ ಅಂತ ಸಲಹೆ ಕೊಟ್ಟಳು. ನನಗೂ ಇಷ್ಟವಾಗಿದ್ದರಿಂದ ಒಪ್ಪಿಕೊಂಡೆ.
So Mrs Mithun, red carpet ನಿಮ್ಮ ಗಂಡನ ಕಂಪನಿ ಎದುರಾಳಿ. ಆದರೂ ಅದು ಹೇಗೆ ಇಲ್ಲಿ ಮಾಡೆಲ್ ಆಗುವ ಅವಕಾಶ ಗಿಟ್ಟಿಸಿಕೊಂಡ್ರಿ? ರಾಶಿ, ನಾನು ಮತ್ತೆ ಹಾಗೆ, ಅವರು ನನ್ನ ಗಂಡನ ಎದುರಾಳಿ, ನನ್ನದಲ್ಲ. ನನ್ನ ವೈಯಕ್ತಿಕ ಮತ್ತು ವೃತ್ತಿಪರ ಜೀವನ ಎರಡು ಬೇರೆ ಬೇರೆ. ನಾನಿಲ್ಲಿ ಬಂದಿರುವುದು ನನ್ನ ಸ್ನೇಹಿತನ ಸಲುವಾಗಿ. ಆದ್ದರಿಂದ ಮಿಥುನ್ಗೂ ಯಾವುದೇ ಸಮಸ್ಯೆ ಇಲ್ಲ ಎಂದುಕೊಂಡಿದ್ದೀನಿ. ಮೀಡಿಯಾ ಆಗಿದ್ದರೆ ನೀವು 3 ವರ್ಷಗಳ ನಂತರ ಭಾರತಕ್ಕೆ ಹಿಂತಿರುಗಿದ್ದು ಈ ಶೋ ಸಲುವಾಗಿನಾ? ಇದೊಂದೇ ಕಾರಣ ಅಲ್ಲ, ಆದರೆ ನಾನು ಬಂದಿರುವುದಕ್ಕೆ ಇದು ಒಂದು ಕಾರಣ ಅಷ್ಟೆ. ಮೀಡಿಯಾ, ನೀವು ಮತ್ತೆ ಮಿಸ್ಟರ್ ಮಿಥುನ್ ಬೇರೆಯಾಗುತ್ತಿದ್ದೀರಾ ಎನ್ನುವ ಗಾಸಿಪ್ ಕೇಳಿ ಬರುತ್ತಿದೆ. ಅಂದರೆ ನಿಮ್ಮಿಬ್ಬರ ನಡುವೆ ಲಾಂಗ್ ಡಿಸ್ಟೆನ್ಸ್ ಸಂಬಂಧಪಟ್ಟ ಚೆನ್ನಾಗಿಲ್ಲ, ಹಾಗಾಗಿ ಡೈವರ್ಸ್ ಪಡೆದುಕೊಳ್ಳುವ ಹಂತದಲ್ಲಿದ್ದೀರಿ ಎನ್ನುವ ಮಾತು ಕೇಳಿ ಬರುತ್ತಿದೆ. ಅದು ನಿಜಾನಾ? ನಾನು ಸಂದರ್ಶನ ಕೊಡಲು ಬಂದಿರುವುದು ಸಂಪೂರ್ಣವಾಗಿ ಶೋ ಕುರಿತಾಗಿ ಮಾತ್ರ. ನನ್ನ ವೈಯಕ್ತಿಕ ಜೀವನದ ಕುರಿತು ಪ್ರಶ್ನೆ ಬೇಡ. ಆದರೂ ನಿಮ್ಮ ಒಂದು ಪ್ರಶ್ನೆಗೆ ಉತ್ತರಿಸುತ್ತಿದ್ದೇನೆ. ನಾವಿಬ್ಬರು ಡೈವರ್ಸ್ ಪಡೆದುಕೊಳ್ಳುತ್ತಿಲ್ಲ, ಮುಂದೆಯೂ ಪಡೆದುಕೊಳ್ಳುವುದಿಲ್ಲ. ಮೀಡಿಯಾ, ಓಹ್, ಹಾಗಿದ್ದರೆ ಮುಂದೆ ಎಂದಾದರೂ ನೀವು ನಿಮ್ಮ ಗಂಡನ ಕಂಪನಿಗೆ ಮಾಡಲಾಗುವುದನ್ನು ನಿರೀಕ್ಷಿಸಬಹುದಾ? ರಾಶಿ ನಗುತ್ತಾ, ಅವರ ಬಳಿ ಈಗಾಗಲೇ ತುಂಬ ಒಳ್ಳೆಯ ಮಾಡಲಿದ್ದಾರೆ. ಉದಾಹರಣೆಗೆ ಲಹರಿ. ನನ್ನ ಗಂಡ ಖಂಡಿತವಾಗಿಯೂ ವೃತ್ತಿಪರ ಮಾಡೆಲ್ಗೆ ಮೊದಲ ಆದ್ಯತೆ ಕೊಡುತ್ತಾರೆ, ನನ್ನಂಥವಳ ಬದಲಾಗಿ. ಹಾಗಾಗಿ ಅವರ ಕಂಪನಿಯಲ್ಲಿ ಕೆಲಸ ಮಾಡುವ ಸಾಧ್ಯತೆ ಇಲ್ಲ. ಮೀಡಿಯಾದವರ ಪ್ರಶ್ನೆ ಮುಂದುವರಿಯುತ್ತಲೇ ಇತ್ತು. ಆದರೆ ಶಕ್ತಿ ಕಿವಿಯಲ್ಲಿ ಏನನ್ನೋ ಉಸುರಿ ಅಲ್ಲಿಂದ ಹೋಗಿದ್ದಳು ರಾಶಿ. ಶಕ್ತಿ ಒಬ್ಬನ ಇಂಟರ್ವ್ಯೂ ಮುಂದುವರಿಸಿದ. ಮಿಥುನ್ ಅವಳ ಪ್ರತಿ ಉತ್ತರಕ್ಕೂ ಅಸಮಾಧಾನಗೊಂಡಿದ್ದವನು ಕೊನೆ ಉತ್ತರದಿಂದ ಉರಿದುಕೊಂಡಿದ್ದ. ಸತೀಶ್, ಮಿಥುನ್, ನಾವಿನ್ನು ಇಲ್ಲಿಂದ ಹೊರಡುವುದು ಉತ್ತಮ. ಇಲ್ಲ ಸತೀಶ್, ಪಾರ್ಟಿ ಮುಗಿಸದೆ ನಾವಿಲ್ಲಿಂದ ಹೋಗುವುದಿಲ್ಲ. ಲಹರಿ, ಮಿಥುನ್, ಸತೀಶ್ ಹೇಳುತ್ತಿರುವುದು ಸರಿಯಾಗಿದೆ. ನಿನ್ನ ಮೂಡ್ ಸರಿ ಇದ್ದ ಹಾಗಿಲ್ಲ, ಹೋಗೋಣ ಬಾ. ನೀವಿಬ್ಬರು ಬಾಯಿ ಮುಚ್ಚಿ, ನಾವು ಎಲ್ಲಿ ಹೋಗುತ್ತಿಲ್ಲ ಅಷ್ಟೇ. ಚೇಂಜಿಂಗ್ ರೂಮಿಗೆ ಬಂದ ರಾಶಿ ಬಟ್ಟೆ ಬದಲಾಯಿಸಿ ಜೀನ್ಸ್ ಮತ್ತೆ ಟಾಪ್ ಧರಿಸಿ ಕೂದಲು ಬಿಟ್ಟು ಪುನಃ ಶಕ್ತಿ ಬಳಿ ಹೊರಟಳು. ಶಕ್ತಿ ಮೀಡಿಯಾ ಜೊತೆಗಿನ ಮಾತುಕತೆ ಮುಗಿಸಿ ಬಂದವರೊಡನೆ ಮಾತನಾಡುತ್ತಿದ್ದ. ರಾಶಿ, ಓಕೆ, ನಾನು ಹೋಗ್ತೀನಿ. ಶಕ್ತಿ, ಆದರೆ ರಾಶಿ, ಪಾರ್ಟಿ ಮಿಸ್ ಮಾಡಿಕೊಳ್ಳುತ್ತೀಯ ನೀನು? ಇಲ್ಲೇ ಇರು, ನಾನೇ ಆಮೇಲೆ ನಿನ್ನನ್ನು ಮನೆಗೆ ಡ್ರಾಪ್ ಮಾಡ್ತೀನಿ. ಶಕ್ತಿ, ನನಗೆ ಕಂಪನಿ ಕೆಲಸವಾಗಿ ವಿಡಿಯೋ ಕಾಲ್ ಮಾಡಲಿಕ್ಕಿದೆ, ಅದನ್ನು ಮಿಸ್ ಮಾಡುವ ಹಾಗಿಲ್ಲ. ಮತ್ತೆ ಪಾರ್ಟಿ ನಿನ್ನಿಂದ ಸಪರೇಟಾಗಿ ನಿರೀಕ್ಷಿಸಬಹುದು ಅಲ್ವಾ? ನಗುತ್ತಾ ಕೇಳಿದಳು.
ಓಕೆ, ಹಾಗಿದ್ರೆ ಹೊರಡು, ಬಾಯ್, ಸಿ you soon. ರಾಶಿ ಅಲ್ಲಿಂದ ಪಾರ್ಕಿಂಗ್ನತ್ತ ಹೊರಟರೆ ಮಿಥುನ್ ಅವಳನ್ನು ಹಿಂಬಾಲಿಸಿದ. ಅವಳು ಕಾರಿನ ಬಾಗಿಲು ತೆಗೆದ ತಕ್ಷಣ ಹಿಂದಿನಿಂದ ಯಾರೋ ಬಾಗಿಲು ಮುಚ್ಚಿದರು. ಅದು ಯಾರೆಂದು ನೋಡಲು ಹಿಂತಿರುಗಿದಳು. ಅವಳ ಊಹೆಯಂತೆ ಅವಳ ಗಂಡನ ಕಾರ್ಯವೇ ಆಗಿತ್ತದು. ಅವನನ್ನು ನೋಡಿ ಫೇಕ್ ಸ್ಮೈಲ್ ನೀಡಿ, ಹೇ ಮಿಥುನ್, ಒಳಗೆ ನೀನೇನು ಮಾಡಿದೆ ಅಂತ ಅರಿವಿದೆಯೇ ನಿನಗೆ? ಅವನೇನು ಹೇಳುತ್ತಿದ್ದಾನೆ ಎಂದು ಅರ್ಥವಾಗದ ಹಾಗೆ ನಟಿಸಿದ ರಾಶಿ, ಒಳಗೆ ತುಂಬ ಕೆಲಸ ಮಾಡಿದ್ದೇನೆ, ನೀನು ಯಾವುದರ ಕುರಿತು ಹೇಳುತ್ತಿರುವುದು? ಕಾರಿಗೊಮ್ಮೆ ಗುದ್ದಿದ ಮಿಥುನ್ ಅವಳನ್ನು ಕಾರಿಗೆ ಬಂಧಿಸಿಡಿದು ಅವಳತ್ತ ಬಾಗಿ, ಮುಗ್ಧಳಂತೆ ವರ್ತಿಸಬೇಡ ರಾಶಿ, ಮೀಡಿಯ ಎದುರಿನಲ್ಲೇ ಅವನ ಕೆನ್ನೆಗೆ ಮುತ್ತಿಡಲು ಎಷ್ಟು ಧೈರ್ಯ ನಿನಗೆ? ಹೋ ಅದಾ, ನಂಗೇನು ಮಾಡಬೇಕು ಅನಿಸಿತು ಅದನ್ನು ಮಾಡಿದೆ ಅಷ್ಟೆ, ಅದು ನಿನಗೆ ಸಂಬಂಧಿಸಿಲ್ಲ, ಬಿಡಿ ನನಗೆ ಮಾಡುವುದಕ್ಕೆ ಕೆಲಸವಿದೆ ಎಂದು ಹೇಳಿ ಹಿಂತಿರುಗಿದವಳನ್ನು ಮತ್ತೆ ಅವನು ತಳ್ಳಿದಾಗ ಅವಳು ತೋಳು ಕಾರಿಗೆ ಬಡಿದಿತ್ತು. ಹೌಚ್ ಮಿಥುನ್, ನಿಧಾನ, ಇಷ್ಟು ಒರಟಾಗಿ ನಡೆಸಿಕೊಂಡರೆ ಹೇಗೆ? ನಾನು ಲಹರಿ ಅಲ್ಲ ಇದನ್ನೆಲ್ಲ ಸಹಿಸಿಕೊಳ್ಳಲು. ಹುಡುಗಿಯ ಜೊತೆಗೆ ವರ್ತಿಸುವಾಗ ಸ್ವಲ್ಪ ಮೃದುತ್ವ ಇರಲಿ. ಸುಮ್ಮನೆ ಏನೇನೋ ಹೇಳದೆ ನನ್ನ ಪ್ರಶ್ನೆಗೆ ಉತ್ತರ ಕೊಡು. ಬೆಂಗಳೂರಿಗೆ ಬಂದು ನನ್ನ ಮರ್ಯಾದೆ ಹಾಳು ಮಾಡುವ ಕೆಲಸಕ್ಕೆ ಯಾಕೆ ಕೈ ಹಾಕುತ್ತಿದ್ದೀಯಾ? ನಿನ್ನನ್ನು ನನ್ನ ಹೆಂಡತಿ ಅಂತ ಇಲ್ಲಿ ಎಲ್ಲರಿಗೂ ಗುರುತಿಸುತ್ತಾರೆ. ಹಾಗಾಗಿ ಸಾರ್ವಜನಿಕವಾಗಿ ವರ್ತಿಸುವಾಗ ನಿಗಾ ಇರಲಿ, ಮತ್ತೆ ಆ ಶಕ್ತಿಯಿಂದ ದೂರವಿರು, ಅರ್ಥ ಆಯ್ತಾ? ಒಬ್ಬರ ಜೀವನದಲ್ಲಿ ಇನ್ನೊಬ್ಬರು ಮೂಗು ತೂರಿಸುವುದಿಲ್ಲ ಎಂದು ನಮ್ಮಿಬ್ಬರ ನಡುವೆ ಮೊದಲೇ ಒಪ್ಪಂದವಾಗಿದೆ. ಅದನ್ನು ಎಷ್ಟು ಬಾರಿ ನಿಮಗೆ ನೆನಪಿಸಬೇಕು? ಬೇರೆಯವರ ಇಚ್ಛೆಗನುಸಾರವಾಗಿ ನಾನು ಶಕ್ತಿಯಿಂದ ದೂರ ಉಳಿಯಲು ಸಾಧ್ಯವಿಲ್ಲ. ನಾನು ಯಾವತ್ತಾದರೂ ನಿಮ್ಮ ಬಳಿ ಲಹರಿ ಜೊತೆಗೆ ಬ್ರೇಕಪ್ ಮಾಡಿಕೊಳ್ಳಿ ಅಂತ ಹೇಳಿದ್ದೀನಾ? ಕೆನ್ನೆ ಮೇಲೆ ಒಂದು ಮುತ್ತು ಕೊಟ್ಟಿದ್ದಕ್ಕೆ ಈ ರೀತಿ ವರ್ತಿಸುತ್ತಿದ್ದೀರಾ ಮಿಥುನ್? ನಿಮಗೆ ನೆನಪಿದೆಯಾ ನಮ್ಮ ಮದುವೆಯ ದಿನ ಮೊದಲ ರಾತ್ರಿ ಎಂದು? ನಿಮ್ಮನ್ನು ಹೋಟೆಲ್ ರೂಮಿನಲ್ಲಿ ಲಹರಿ ಜೊತೆ ಹೇಗೆ ನೋಡಿದೆ ಎಂದು ನೀವು ಸುಲಭವಾಗಿ ಮರೆತು ಹೋಗಿರಬಹುದು. ಆದರೆ ನಾನು ಅದನ್ನು ಮರೆಯಲು ಸಾಧ್ಯವಿಲ್ಲ. ಅದೊಂದು ದುಸ್ವಪ್ನವಾಗಿ ನನ್ನನ್ನು ಕಾಡುತ್ತಲೇ ಇರುತ್ತದೆ. ಅವಳ ಕೋಪ ಮಾತು ಮತ್ತು ಕಣ್ಣಿನಲ್ಲಿ ಸ್ಪಷ್ಟವಾಗಿ ಕಾಣಿಸುತ್ತಿತ್ತು. ಅವಳ ಕಣ್ಣಿನಲ್ಲಿ ತೆಳುವಾದ ನೀರಿನ ಪೊರೆ ಆವರಿಸಿದ್ದರೂ ಸಹ ಕಣ್ಣೀರು ಜಾರಲು ಬಿಡದೆ ಆಟಿಟ್ಯೂಡ್ ಮೇಂಟೈನ್ ಮಾಡಿದಳು. ಅವಳನ್ನು ಬಿಟ್ಟ ಮಿಥುನ್ ಅವಳ ಕಣ್ಣಲ್ಲಿ ಕಣ್ಣಿಟ್ಟು ಮನವನ್ನು ಕೊರೆಯುತ್ತಿದ್ದ ಒಂದೇ ಒಂದು ಪ್ರಶ್ನೆ ಕೇಳಿದ. ರಾಶಿ, ನೀನು ಯಾವತ್ತಾದರೂ ಅವನೊಂದಿಗೆ ಹಾಸಿಗೆ ಹಂಚಿಕೊಂಡಿದ್ದೀಯಾ? ಇರಬಹುದು ಅಥವಾ ಇಲ್ಲದಿರಬಹುದು, ಆದರೆ ನೀವು ಅದನ್ನು ಕೇಳುವ ಸಮಯ ಮೀರಿ ಹೋಗಿದೆ ಎಂದು ಹೇಳಿದವಳು ಅವನ ಮುಖವನ್ನು ನೋಡಲು ಇಚ್ಛಿಸದೆ ಬೆನ್ನು ಹಾಕಿ ನಿಂತಳು. ಅವಳ ಉತ್ತರದಿಂದ ಕೆರಳಿದ ಮಿಥುನ್ ಜೋರಾಗಿ ಕಾರಿನ ಕಿಟಕಿಗೆ ಗುದ್ದಿದಾಗ ಗಾಜು ಪುಡಿಯಾಗಿತ್ತು. ಅವನ ಕೈ ಗಾಯವಾಗಿ ರಕ್ತ ಸುರಿಯುತ್ತಿರುವುದನ್ನು ನೋಡಿದಾಗ ಅವಳ ಕಣ್ಣಿಂದ ಕಂಬನಿ ಜಾರಿತು. ಆದರೂ ಅವನನ್ನು ಮುಟ್ಟುವ ಅಥವಾ ರಕ್ತ ಹರಿಯುತ್ತಿರುವುದನ್ನು ನಿಲ್ಲಿಸುವ ಯಾವ ಪ್ರಯತ್ನವನ್ನು ಮಾಡಲಿಲ್ಲ ಅವಳು. ಅವಳನ್ನು ಮತ್ತೊಮ್ಮೆ ಗುರಾಯಿಸಿದ ಮಿಥುನ್ ತನ್ನ ಕಾರಿನತ್ತ ಹೊರಟ.
ದಾರಿಯುದ್ದಕ್ಕೂ ಕಣ್ಣೀರು ಸುರಿಸುತ್ತಲೇ ಗಾಡಿ ಚಲಾಯಿಸಿದಳು ರಾಶಿ. ನಿಜಕ್ಕೂ ತುಂಬ ನೋವಾಗುತ್ತಿತ್ತು ಅವಳಿಗೆ. ಮೊದಲ ರಾತ್ರಿಯೆಂದು ಯಾವ ಹೆಂಡತಿಯು ನೋಡಬಾರದಂತಹ ದೃಶ್ಯವನ್ನು ನೋಡಿದ್ದಳವಳು. ಹೋಟೆಲ್ ರೂಮಿನಲ್ಲಿ ಲಹರಿಯನ್ನು ಚುಂಬಿಸಿದ್ದ ಮಿಥುನ್. ಮನೆಗೆ ತಲುಪಿದವಳು ಕಾರ್ ಪಾರ್ಕ್ ಮಾಡಿ ಹೊರಬಂದ ತಕ್ಷಣ ಅವಳ ತಂದೆ ಎದುರಾದರು. ರಾಶಿ ಬರ್ತಾ ಅಪಘಾತ ಏನಾದರೂ ಆಯ್ತಾ? ಕಾರಿನ ಗ್ಲಾಸ್ ಎಲ್ಲ ಪುಡಿಯಾಗಿದೆ. ಏನೂ ಆಗಿಲ್ಲ ಡ್ಯಾಡಿ ಎಂದವಳು ಬೇರೇನೂ ಹೇಳದೆ ತನ್ನ ರೂಮಿನತ್ತ ಹೊರಟಳು. ಅಲ್ಲೇ ತಂದೆ ಎದುರು ನಿಂತರೆ ಅವರೆದುರು ಅತ್ತು ಬಿಡಬಹುದು ಎನ್ನುವ ಭಯದಿಂದ ಅವರೆದುರು ನಿಂತು ಮಾತು ಮುಂದುವರಿಸಲಿಲ್ಲ. ಶಂಕರ್ ಗೊಂದಲದಿಂದ ಅವಳು ಹೋದತ್ತಲೇ ನೋಡಿದರು. ಮಿಥುನ್ ರಕ್ತ ಸುರಿಸುವ ಕೈ ಹೊತ್ತುಕೊಂಡೇ ಮನೆ ಒಳಗೆ ಪ್ರವೇಶಿಸಿದ. ಅವನ ಬರುವಿಕೆಗಾಗಿ ಕಾದು ಕುಳಿತಿದ್ದ ಗೌರಿಯ ದೃಷ್ಟಿ ಮೊದಲು ಅವನ ಕೈ ಮೇಲೆಯೇ ಬಿದ್ದಿತು. ಗಾಬರಿಯಿಂದ ಅವನ ಹಿಂದೆಯೇ ಓಡಿದಳು. ಮಿಥುನ್, ಏನಾಯಿತು? ಕೈಗೆ ಹೇಗೆ ಗಾಯವಾಯಿತು? ಆದರೆ ಅವಳ ಪ್ರಶ್ನೆಗೆ ಉತ್ತರಿಸುವ ಮನಸ್ಥಿತಿಯಲ್ಲಿ ಇರಲಿಲ್ಲ ಮಿಥುನ್. ಅವನ ಮನಸ್ಸು ಸಂಪೂರ್ಣವಾಗಿ ಹಾಳಾಗಿತ್ತು. ಕೋಣೆಯೊಳಗೆ ಪ್ರವೇಶಿಸಿದವನು ಒಳಗಿನಿಂದ ಚಿಲಕ ಹಾಕಿಕೊಂಡಿದ್ದ. ಗೌರಿ ಬಾಗಿಲು ಬಡಿಯುತ್ತಾ ಎಷ್ಟೇ ಪ್ರಯತ್ನ ಪಟ್ಟರೂ ಅವನು ಬಾಗಿಲು ತೆರೆಯಲಿಲ್ಲ. ಬೇರೆ ದಾರಿ ಕಾಣದೆ ಸತೀಶ್ಗೆ ಫೋನ್ ಮಾಡಿ ವಿಚಾರಿಸಲು ತೀರ್ಮಾನಿಸಿ ಅವನಿಗೆ ಕರೆ ಮಾಡಿದಳು. ಸತೀಶ್, ಮಿಥುನ್ಗೆ ಏನಾಯಿತು? ಅವನ ಕೈಯಿಂದ ರಕ್ತ ಸುರಿಯುತ್ತಿದೆ. ಅದು ಅಕ್ಕ, ಇವತ್ತು ಅವನು ರಾಶಿಯನ್ನು ಭೇಟಿಯಾದ. ಏನು, ರಾಶಿನಾ? ಬೆಂಗಳೂರಲ್ಲಿ ಇದ್ದಾಳೆ ಅಂತ ಅವನಿಗೆ ತಿಳಿಯಿತಾ? ಹೌದಕ್ಕ. ಹಾಗಿದ್ರೆ ಗಾಯ ಹೇಗಾಯಿತು? ಅದು ನನಗೆ ಗೊತ್ತಿಲ್ಲ. ಅವನು ಪಾರ್ಕಿಂಗ್ ಬಳಿ ರಾಶಿ ಜೊತೆ ಮಾತನಾಡುತ್ತಾ ನಿಂತಿದ್ದನ್ನು ನಾನು ನೋಡಿದ್ದೆ. ಅವರಿಬ್ಬರ ನಡುವಿನ ಮಾತುಕತೆ ತೀವ್ರವಾಗಿತ್ತು. ಅವಳೇನೋ ಹೇಳುವುದನ್ನು ಕೇಳಿ ಮಿಥುನ್ ಕಾರಿಗೆ ಕೈಗುದ್ದಿದ್ದ. ಅವನ ಸಹಾಯಕ್ಕೆ ಬರಲಿಲ್ವ ಅವಳು? ಇಲ್ಲ. ದೇವ್ರೇ, ಒಂದು ದಿನ ಒಬ್ಬರನ್ನೊಬ್ಬರು ಸಾಯಿಸಿಬಿಡುತ್ತಾರೆ ಇವರು. ಸರಿ ಸತೀಶ್, ನಿನ್ನ ಬಳಿ ಆಮೇಲೆ ಮಾತನಾಡುತ್ತೇನೆ. ಬಾಯ್. ಅಕ್ಕ, ನಾನೇನೆದ್ರು ಬರಬೇಕಾ ಅಲ್ಲಿಗೆ? ಬೇಡ ಸತೀಶ್, ನಾನೇನೇ ನಿರ್ವಹಿಸುತ್ತೇನೆ. ಹಾಗೇನಾದರೂ ಅವಶ್ಯಕತೆ ಇದ್ದರೆ ಫೋನ್ ಮಾಡುತ್ತೇನೆ. ಸರಿ ಅಕ್ಕ, ಬಾಯ್. ಮತ್ತೊಮ್ಮೆ ಹೋಗಿ ಅವನ ರೂಮಿನ ಬಾಗಿಲು ಬಡಿದಿದ್ದಳು ಗೌರಿ. ಅವನಿಂದ ಯಾವುದೇ ಪ್ರತಿಕ್ರಿಯೆ ಬಾರದೆ ಹೋದಾಗ ಅವನೊಂದಿಗೆ ಮಾತನಾಡಲು ಇದು ಸರಿಯಾದ ಸಮಯವಲ್ಲ ಎಂದು ತೀರ್ಮಾನಿಸಿ ಅಲ್ಲಿಂದ ಹಿಂತಿರುಗಿದಳು. ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.